ಎಲ್ಲಿದ್ದೀಯವ್ವ?
ಹ್ಮ್ ಹ್ಮ್
ಕಕ್ಕ ತಲೆ ಇದೆಯವ್ವ? ಕಕ್ ಆಗುತ್ತದೆ.
ನಿನ್ನ ನೋಡ್ತಾಳ?
ಕುಪ್ಪೆ.
ಹೋಗೋಣ. ಕೇ
ಇಪ್ಪತ್ತೆಲ್ಲಿದ್ದು
ಈ ಪಾರ್ಕಿನಾ? ನಡಿ ಹೋಗೋಣ, ನಡಿ. ಹ್ಞೂ
ನಾನು
ಹ್ಞೂ ಅಲ್ಲ ಮಗನೆ, ಮೇನ್ ರೋಡಲ್ಲ, ಜಸ್ಟ್ ವಾಕ್ ಮಾಡೋ ರೋಡು
ಅಮ್ಮಮ್ಮ ಮೇನು ಆಡೋದು.
ಅಲ್ಲಿದೆ. ನಾವು
ಆಮೇಲೆ ಆಚೆ ನೀರಿಲ್ಲ.
ಆಡೋಗು ಸುಮ್ಮನೆ, ಆಟ ಆಡೋಗು ಸುಮ್ಮನೆ, ತಲೆ ತಿನ್ಬೇಡ.
ಆ
ನೋಡು, ನೀನು ನಿನಗೋಸ್ಕರ ಯಾರು ಬಂದಿಲ್ಲಪ್ಪ. ಏನು ಇಷ್ಟೊಂದು ಗಲೀಜೈತೆ? ಎಲ್ಲ ಪಾರ್ಕೆಲ್ಲ ಗಲೀಜು ಮಾಡೋರೆ. ನನ್ನ ಮಗನಿಗೆ ಮನ್ಸಿಲ್ಲ ಆಟ ಆಡೋಕ್ಕೆ. ಏನು ಮಾಡ್ತೀಯ?
ಅದು
ಅದು ಗಲೀಜು.
ಹೌದವ್ವ.
ಸರಿ ಆಡು. ಹ್ಞೂ ಹ್ಞೂ ಹಾಂ ಬಾಮ್ಮ, ಗಲೀಜಿದೆ, ನನ್ನ ಮಗಂಗೆ ಇಷ್ಟ ಆಗ್ತಿಲ್ಲ. ಬೇರೆ ಪಾರ್ಕ್ ಹೋಗೋಣ ಬಾ. ಛೀ ಬಾ. ಹಾಂ, ಎಲ್ಲಿ? ಈ ಕಡೆ ತಿರ್ಗಿ ಹೇಳಿ, ಎಲ್ಲಿ? ಸರಿ ಹೋಗ್ತಿದ್ದೆ ವಾಪಸ್ಸು? ಏನಕ್ಕೆ ಹೋಗ್ತಿದ್ದೆ ವಾಪಸ್ ಹೇಳ್ಬಿಟ್ಟು ಹೋಗು. ಏನಕ್ಕೆ ಹೋಗ್ತಿದ್ಯಾ? ಗಲೀಜಿದ್ಯಾ ತುಂಬ? ಈಗ ಎಲ್ಲಿಗೆ ಹೋಗ್ಬೇಕು?
ಕಚ್ಚೆ ಕುಪ್ಪೆ.
ಹೋಗೋಣ. ಕೇ ಬೇರೆ ಪಾರ್ಕಿಗೆ ಬಂದ? ಬಾ ಬಾ.
ಎಲ್ಲಿದ್ದೀಯವ್ವ?
ಹ್ಮ್ ಹ್ಮ್
ಕಕ್ಕ ತಲೆ ಇದೆಯವ್ವ? ಕಕ್ ಅಲ್ಲಿ ಕಕ್ಕ ಬಳಿದು.
ಅದು ಕಕ್ಕಲ್ಲ ಮಗ್ನೆ, ಮೇಲಿಂದ ಹೂ ಪಕ್ಷಿ ಎಲ್ಲ ಉದುರಿಸ್ಬಿಟ್ಟೈತೆ. ಏನದು ಫ್ರೂಟ್ಸ್ನ, ಅದು ಹತ್ತಿ ಹಣ್ಣಲ್ವಾ, ಅದೆಲ್ಲ ಗಲೀಜಾಗ್ಬಿಟ್ಟಿದೆ ನಿಂಗೆ, ಅದಕ್ಕೆ ಹಂಗ ಅನ್ಸೈತೆ. ಅವ್ರು ಇನ್ನೂ ಕ್ಲೀನ್ ಮಾಡಿಲ್ಲ. ನೀನು ಇಷ್ಟು ಬೇಗ ಕರ್ಕೊಬಂದ್ರೆ ಪಾರ್ಕ್ಗೆ? ಇದರಲ್ಲಿ ಓಡಾಡಿದ್ರೆ ಬ್ಲಡ್ ಸರ್ಕ್ಯುಲೇಷನ್ ಆಗುತ್ತಂತೆ. ನೋವಾಗ್ತಿದ್ಯಾ? ಹ್ಮ್ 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 ನಿನ್ನ ನೋಡ್ತಾಳ? ಮಾಡ್ತೀನಿರು. ಆ ಪಾರ್ಕು ಯಪ್ಪಾ ಶಿವ.
ಜೊತೆ ಆಟ ಆಡ್ತಾವ, ನೀನು ಆಗ ಆಟ ಆಡೋಗು. ನಡಿ, ಮನೆಗೆ ಹೋಗೋಣ ಸಾಕು. ಹ್ಮ್. ಆ.